ನಮಸ್ಕಾರ. Chanakya ನ ನೀತಿಯ ಮತ್ತೊಂದು ಸಂಚಿಕೆ. ರಾಜ ಇರಲೇಬೇಕು ರಾಜ್ಯಕ್ಕೆ ಅನ್ನೋದು ಮನುಷ್ಯ ಜನಾಂಗದ ಪ್ರಾಚೀನ ನಂಬಿಕೆ. ಒಂದು ಕಾಲ ಇತ್ತಂತೆ ರಾಜನಿಲ್ಲದ ಕಾಲ ಅಂತ ನಮ್ಮ Purana ಗಳು ಹೇಳುತ್ತವೆ. ನ ರಾಜ್ಯಂ ನೈವ ರಾಜಾಸೀತ್ ನ ದಂಡ್ಯೋ ನ ಚ ದಾಂಡಿಕಃ. ರಾಜ ಇರಲಿಲ್ಲ, ರಾಜ್ಯವೂ ಇರಲಿಲ್ಲ ಅಂತ. ರಾಜ್ಯ ಅಂದರೆ ಒಂದು ನಿರ್ದಿಷ್ಟವಾದ ಭೂಭಾಗ, ಒಂದು ಗಡಿಗೆ ಒಳಪಟ್ಟ ಒಂದು ನಿರ್ದಿಷ್ಟವಾದ ಭೂಭಾಗವನ್ನು ರಾಜ್ಯ ಅಂತ ಕರೆಯೋದಾದರೆ, ಹಾಗೊಂದು ಭೂಭಾಗವೇ ಇರಲಿಲ್ಲ. ಇಡೀ ಭೂಮಿಯಲ್ಲಿ ಗಡಿಯಲ್ಲಿದೆ. ಈ ಗಡಿ ಮನುಷ್ಯ ಮಾಡ್ಕೊಂಡಿದ್ದಷ್ಟೇ ಅಲ್ವಾ ಅಂತ. ಆಚೆಯದ್ದು ಭೂಮಿ, ಈಚೆಯದ್ದು ಭೂಮಿ ಅಷ್ಟೇ, ಒಂದೇ ಭೂಮಿ ಇರೋದು. ಹಾಗೆ ಇದ್ದ ಕಾಲವಂತಿತ್ತಂತೆ. ಶಿಕ್ಷೆಯೇ ಇರಲಿಲ್ಲ, ಶಿಕ್ಷೆ ಕೊಡುವವನೂ ಇರಲಿಲ್ಲ, ಶಿಕ್ಷೆಗೆ ಒಳಪಡುವವನೂ ಇರಲಿಲ್ಲ ಅಂತ. ಧರ್ಮೇಣ ಇವ ಪ್ರಜಾ ಸರ್ವೇ ರಕ್ಷಂತೆ ಸ್ಮ ಪರಸ್ಪರಂ. ಮತ್ತು ಬದುಕು ಹೇಗೆ ನಡೀತಾ ಇತ್ತು ಅಂತ. ಏಕೆಂದರೆ ಯಾರೋ ಒಬ್ಬ ದುಷ್ಟ ಹುಟ್ಕೊಳ್ತಾನೆ, ಯಾರೋ ಒಬ್ಬ ವಂಚಕ ಹುಟ್ಕೊಳ್ತಾನೆ, ಯಾರೋ ಒಬ್ಬ ಮೋಸಗಾರ ಇರ್ತಾನೆ, ಸುಳ್ಳು ಹೇಳ್ತಾನೆ. ಅವರಿಂದೆಲ್ಲ ಒಂದು ರಕ್ಷಣೆ ಬೇಕಾಗತ್ತೆ, ಒಂದು ವ್ಯವಸ್ಥೆ ಅಂತ ಬೇಕಾಗತ್ತೆ. ಅದು ಹೇಗೆ ನಡೀತಾ ಇತ್ತು ಅಂದರೆ, ಎಲ್ಲರೂ ನ್ಯಾಯಧರ್ಮಗಳನ್ನು ಇಟ್ಟುಕೊಂಡು ಅವರವರೇ ಅವರವರನ್ನು, ಅವ್ರು ಈತ ಇನ್ನೊಬ್ಬನನ್ನು, ಇನ್ನೊಬ್ಬ ಈತನನ್ನು ರಕ್ಷಿಸಿಕೊಳ್ತಾ ಇದ್ದ ಕಾಲ ಅಂತ ಒಂದಿತ್ತು ಅಂತ. ಆದರೆ ಆ ಕಾಲ ಕಳೆದು ಹೋಯಿತು. ಅಂದರೆ ಸರಿಯಾದ ಅರ್ಥದಲ್ಲಿ ಆ ಕಾಲ ಕಳೆದು ಹೋಯಿತು ಅಂತ. ಕಾಲ ಮರೆಯಾಯಿತು ಅಂತ ಮಾತ್ರ ಅಲ್ಲ, ಅದಿಲ್ಲ ಇವಾಗ ಅಂತ. ಮುಂದಿನ ಕಾಲ ಏನಾಯಿತು ಅಂತ ಅಂದರೆ, ಮನುಷ್ಯ ಹೋಗ್ತಾ ಹೋಗ್ತಾ ಅವನ ತಲೆ ಮೇಲೆ ಕತ್ತಿ ಇಲ್ಲದೇ ಇದ್ದರೆ ಅವನು ಸಜ್ಜನನಾಗಿ ಉಳಿಯೋದಿಲ್ಲ ಅನ್ನುವ ತರಹಕ್ಕೆ ಬಂದು ನಿಂತುಬಿಟ್ಟ. ಶಿಕ್ಷೆ, ಶಿಕ್ಷೆಯ ಭಯ, ಸಾಮಾಜಿಕವಾಗಿ ಮರ್ಯಾದೆಯ ಅಂಜಿಕೆ, ಇಂಥವುಗಳೆಲ್ಲ ಇಲ್ಲದೇ ಇದ್ದರೆ, ಪಾಪಪುಣ್ಯಗಳ ಭೀತಿ ಇಲ್ಲದೇ ಇದ್ದರೆ ಮನುಷ್ಯ ಸಜ್ಜನನಾಗಿ ಉಳಿಯೋದಿಲ್ಲ ಅಂತ ಅಂದಾಗ ಮನುಷ್ಯ ತನ್ನದೇ ಆದ ಒಂದು ವ್ಯವಸ್ಥೆಯನ್ನು ರೂಪುಗೊಳಿಸ್ಕೊಳ್ತಾ ಹೋದ. ಹಾಗೆ ರಾಜ, ರಾಜ್ಯ ಎಲ್ಲವೂ ಬಂತು. ಅದರಿಂದ ರಾಜ ಅನ್ನೋದು ಅನಿವಾರ್ಯ. ಇವತ್ತಿನಲ್ಲಂತೂ ರಾಜ ಇಲ್ಲದ, ಅಂದರೆ ಆಳುವವನಿಲ್ಲದ ಒಂದು ವ್ಯವಸ್ಥೆ ಅಂತ ಇರೋದೇ ಇಲ್ಲ. ಅದು ಇರಲೇಬೇಕು. ಅರಾಜಕವಾದ ಜಗತ್ತಿನಲ್ಲಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಈ ರಾಜನಾದವ ಹೇಗಿರಬೇಕು ಅನ್ನೋದು ಬಹಳ ಮುಖ್ಯವಾದ ವಿಷಯ. ಆಳುವವ ಹೇಗಿರಬೇಕು ಅಂತ. ಇದು Chanakya ನ ಕಾಲದಲ್ಲಿ ವಿಪರೀತಕ್ಕೆ ಬಂದ ಸಂಗತಿ ಇದು. ಅಂದರೆ ಬಹಳ ಹಿಂದಿನ ಕಾಲ Chanakya ಇದ್ದಿದ್ದು.
ಸಾವಿರಾರು ವರ್ಷಗಳ ಹಿಂದಿನ ಕಥೆ, 2000 ವರ್ಷದ ಹಳೆಯ ಕಥೆ. ಅವತ್ತು ಇದೇ ಸಮಸ್ಯೆ ಇತ್ತು. ಏನು ಅಂದರೆ ಆಳುವವ ಒಳ್ಳೆಯವನಿಲ್ಲ ಅಂತ. ಇವತ್ತು ಅದೇ ಮಾತಾಡ್ಕೊಳ್ತಾ ಇರ್ತೀವಿ ನಾವು, ಆಳುವವರ ಬಗ್ಗೆಯೇ ಮಾತಾಡ್ಕೊಳ್ತಾ ಇರ್ತೀವಿ. ಇದು Chanakya ನ ಕಾಲ ಅಲ್ಲ, ಅದಕ್ಕಿಂತ ಹಿಂದಿನ ಕಾಲದಲ್ಲೂ ಇತ್ತು. ಕೃಷ್ಣನ ಕಾಲದಲ್ಲಿ ನಡೆದಿದ್ದಿನ್ನೇನು? ಕೃಷ್ಣ ಕುರುಕ್ಷೇತ್ರ ಯುದ್ಧದಲ್ಲಿ ಮತ್ತು ಉಳಿದ ಯುದ್ಧಗಳಲ್ಲಿ ಅಂದಿನ ಹೆಚ್ಚಿನ ಎಲ್ಲ ಕ್ಷತ್ರಿಯರನ್ನು ಕೊಂದು ಬಿಡ್ತಾನೆ. ಅಂದರೆ ಆಳುವವರನ್ನೆಲ್ಲ ನಾಶ ಮಾಡ್ತಾನೆ ಅಥವಾ ಮಾಡಿಸ್ತಾನೆ. ಯಾಕೆಂದರೆ ಆಳುವವರು ಸರಿ ಇರಲಿಲ್ಲ. ಇನ್ನೂ ಹಿಂದೆ ರಾಮನ ಕಾಲ ಅಂತ ಹೋದರೆ ಯುಗ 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 ಯುಗಗಳ ಕಾಲ ಆಳಿದಂತಹ ರಾವಣ ಸರಿ ಇರಲಿಲ್ಲ ಅಂತ, ದೊಡ್ಡ ರಾಜ ಆ ಕಾಲದ ಅವನೇ ಸರಿ ಇರಲಿಲ್ಲ, ಶಕ್ತಿಶಾಲಿಯಾದ ವಾಲಿ ಎನ್ನುವ ರಾಜ ಸರಿ ಇರಲಿಲ್ಲ ಅಂತ. ಹಾಗಾಗಿ ಈ ಆಳುವವರು ಸರಿ ಇರೋದಿಲ್ಲ ಅನ್ನುವ ಸಂಗತಿ ಹೊಸತೇನೂ ಅಲ್ಲ, ಹಿಂದೂ ಇತ್ತು, ಮಧ್ಯದಲ್ಲೂ ಇತ್ತು, ಇವತ್ತೂ ಇದೆ. Chanakya ನ ಕಾಲದಲ್ಲಂತೂ ಧನನಂದನಂಥವರು ಬೇಕಷ್ಟು ಜನ ಇದ್ದರು. ಧನನಂದ ಒಬ್ಬ ಅಂತ ಹೆಸರಿಸೋದು, ಹಲವು ರಾಜರುಗಳಿದ್ದರು ಅಂಥವರು ಅಂತ. ಹಾಗಾಗಿ ಇಂತಹ ರಾಜರುಗಳು ಇರ್ತಾರಲ್ಲ, ಇವರಿಂದ ಆಗುವ ಸಂಕಷ್ಟಗಳು ಭಿನ್ನ ವಿಭಿನ್ನವಾದ ರೀತಿಯದ್ದು. ಒಬ್ಬ ಒಳ್ಳೆಯ ರಾಜನಿಲ್ಲದೆ ಇದ್ದರೆ, ಒಬ್ಬ ಅಭಿವೃದ್ಧಿಪರನಾದ ರಾಜ ಇಲ್ಲದೇ ಇದ್ದರೆ, ಒಬ್ಬ ಸಜ್ಜನರನ್ನು ರಕ್ಷಿಸುವ ರಾಜನಿಲ್ಲದೆ ಇದ್ದರೆ, ಒಬ್ಬ ದುಷ್ಟನಲ್ಲದ ರಾಜ ಇಲ್ಲದೆ ಇದ್ದರೆ, ಒಬ್ಬ ಸ್ವಾರ್ಥಿಯಲ್ಲದ ರಾಜನಿಲ್ಲದೆ ಇದ್ದರೆ ಪ್ರಜೆಗಳ ಬದುಕು ಕಷ್ಟ ಆಗತ್ತೆ. ಪ್ರಜೆಗಳ ಬದುಕು ಅಂತ ಅಂದರೆ ಒಂದು ದೇಶಕ್ಕೆ, ಒಂದು ರಾಜ್ಯಕ್ಕೆ ಸೇರಿದ ಪ್ರಜೆಗಳು ಅಂತ ಮಾತ್ರ ಅಲ್ಲ, ಜಗತ್ತಿನ ಮಾನವ ಜನಾಂಗದ ಬದುಕೇ ಕಷ್ಟವಾಗಿ ಬಿಡುತ್ತೆ. ಬರೀ ಮನುಷ್ಯನ ಅಂತಲ್ಲ, ಮನುಷ್ಯನ ಬದುಕು ಸರಿ ಇಲ್ಲ ಅಂತ ಅಂದರೆ ಸೃಷ್ಟಿಯ ಜೀವ ವೈವಿಧ್ಯದ ಬದುಕೇ ಕೆಟ್ಟು ಹೋಗಿಬಿಡುತ್ತೆ. ಸರಿ ಇಲ್ಲದ ಮನುಷ್ಯ ಸೃಷ್ಟಿಯನ್ನು ಹಾಳು ಮಾಡ್ತಾನೆ. ಬರೀ ತನ್ನ ಸುತ್ತ ಇರುವ ಮನುಷ್ಯರನ್ನು ಮಾತ್ರ ಅಲ್ಲ, ಅವನು ಪ್ರಾಣಿಗಳನ್ನು ಹಾಳು ಮಾಡ್ತಾನೆ, ಪಕ್ಷಿಗಳನ್ನು ನಾಶ ಮಾಡ್ತಾನೆ, ಗಿಡ ಮರಗಳನ್ನು ನಾಶ ಮಾಡ್ತಾನೆ. ಒಟ್ಟಿನಲ್ಲಿ ಭೂಮಿಯ ಆರೋಗ್ಯವನ್ನೇ ಕೆಡಿಸ್ತಾನೆ ಅವನು, ಸೃಷ್ಟಿಯ ಆರೋಗ್ಯವನ್ನೇ ಕೆಡಿಸ್ತಾನೆ. ಸೃಷ್ಟಿ ಹೇಗಿರಬಾರದೋ ಹಾಗೆ ಇರುವಂತೆ ಮಾಡಿಬಿಡ್ತಾನೆ. ಹಾಗಾಗಬಾರದು ಅಂತ ಅಂದರೆ ಸರಿಯಾದ ಆಳುವ ವ್ಯವಸ್ಥೆ ಬೇಕು. ಅದರಿಂದ ರಾಜನಿಲ್ಲದೆ ಬದುಕಬಾರದು ಅಂತ. ಅನಾಯಕೆ ನವಸ್ತೌ ಎಂಬಂಥ ಒಂದು ಮಾತು. ಎಲ್ಲಿ ನಾಯಕನೇ ಇಲ್ವೋ, ಆಳುವವನೇ ಇಲ್ವೋ, ಆ ಜಾಗದಲ್ಲಿ ಒಂದು ಕ್ಷಣವೂ ಇರಬೇಡ ಅಂತ ಅನುಭವಿ ಒಬ್ಬ ಹೇಳ್ತಾನೆ. ಒಂದು ಕ್ಷಣವೂ ರಾಜನಿಲ್ಲದ ದೇಶದಲ್ಲಿ ಇರಬೇಡ ಅಂತ. ಹಾಗಾಗಿ ಇವತ್ತು ರಾಜನಿಲ್ಲದ ಒಂದು ಕ್ಷಣವನ್ನು ಯಾವ ದೇಶಗಳು ಇಟ್ಕೊಳ್ಳೋದಿಲ್ಲ. ಮುಂದಿನ ಕ್ಷಣದಲ್ಲೇ ಒಬ್ಬ ರಾಜ, ಈ ರಾಜನಿಲ್ಲದ ಮುಂದಿನ ಕ್ಷಣದಲ್ಲೇ ಒಬ್ಬ ರಾಜ ಹುಟ್ಕೋತಾನೆ ಅಲ್ಲಿ ಅಂತ. ಆದರೆ ಈ ರಾಜ ಒಳ್ಳೆಯವನಿಲ್ಲದೆ ಇದ್ದರೆ, ಅದಕ್ಕೆ ಅವನು ಹೇಳ್ದ, ಅಸ್ವಾಮಿ ಲಾಭಾತ್ ಅವಿನೀತ ಸ್ವಾಮಿ ಲಾಭಾತ್ ಅಸ್ವಾಮಿ ಲಾಭ ಶ್ರೇಯಾನ್ ಅಂತ ಒಂದು ಮಾತು ಹೇಳ್ತಾನೆ Chanakya. ಒಬ್ಬ ನೀತಿಗೆ ಅನುಸಾರವಾಗಿ ಇಲ್ಲದ ರಾಜ ಇದ್ದಾನೆ ಅಂತ ಅಂದರೆ ಅವನು ಇರೋದಕ್ಕಿಂತ ರಾಜ ಇಲ್ಲದೆ ಇರೋದೇ ಉತ್ತಮ ಅಂತ. ರಾಜ ಎಷ್ಟು ಅನಿವಾರ್ಯ ಅಂತ ನಾವು ಮಾತಾಡಿಕೊಂಡ್ವಿ. ರಾಜ ಇಲ್ಲದೆ ದುಷ್ಟನೋ ಶಿಷ್ಟನೋ ರಾಜ ಇರಲೇಬೇಕಾದ ಅನಿವಾರ್ಯತೆ ಇದೆ. ಆದರೆ Chanakya ಹೇಳ್ತಾನೆ, ಕೆಟ್ಟ ರಾಜ ಇರುವುದಕ್ಕಿಂತ ರಾಜನಿಲ್ಲದಿರುವುದೇ ಲೇಸು. ಯಾಕೆಂದರೆ ಕೆಟ್ಟ ರಾಜ ಅರಾಜಕವಾದ ಸ್ಥಿತಿಗಿಂತಲೂ ಬದುಕನ್ನು ಹದಗೆಡಿಸಿಬಿಡ್ತಾನೆ. ಇದಕ್ಕೆ ಕಣ್ಣೆದುರಿನ ಸಾಕ್ಷಿಗಳೇ ಬೇಕಷ್ಟು ಇವೆ. ಜಗತ್ತಿನ ಸರ್ವಾಧಿಕಾರಿಗಳು ನಡೆದ ದಾರಿಗಳಿದೆ. ಆ ಸರ್ವಾಧಿಕಾರಿಗಳ ಮನಸ್ಸಿನಲ್ಲಿ ಹುಟ್ಟುವ ಅಹಂಕಾರ, ಅವರ ಚಿತ್ರ ವಿಚಿತ್ರವಾದ ಆಕಾಂಕ್ಷೆಗಳಿಂದಾಗಿ ಇಡೀ ಜಗತ್ತು ಎಷ್ಟು ಸಲ ಬೆಂದಿದೆ ಅನ್ನೋದನ್ನು ನೋಡ್ತೀವಿ ನಾವು. ಲಕ್ಷ ಲಕ್ಷ ಜನರ ಮಾರಣಹೋಮಗಳನ್ನು ಮಾಡಿದ ಸರ್ವಾಧಿಕಾರಿಗಳು ಇದೇ 200, 300, 400 ವರ್ಷಗಳ ಅವಧಿಯಲ್ಲಿ ಆಗಿ ಹೋಗಿದ್ದಾರೆ. ಎಷ್ಟೋ ಎಷ್ಟೋ ರಾಜರುಗಳನ್ನು ಕೊಂದಿದ್ದಾರೆ, ಜನರನ್ನು ಕೊಂದಿದ್ದಾರೆ. ಹತ್ಯೆ, ಅತ್ಯಾಚಾರ, ವಿಪರೀತವಾದ ಬಡತನಗಳ ಹುಟ್ಟು, ಏನೆಲ್ಲದಕ್ಕೆ ಕಾರಣ ಆಗಿದೆ ಈ ನೀತಿಗೆ ಒಳಪಡದ ರಾಜರುಗಳು ಆಳ್ವಿಕೆಗೆ ಬಂದಾಗ. ಯಾವ ದೇಶಕ್ಕೆ ನೀತಿ ವಿರುದ್ಧರಾದ ರಾಜರುಗಳು ಬರ್ತಾರೋ ಆ ದೇಶ ಹಾಳಾಯಿತು ಅಂತಲೇ ಲೆಕ್ಕ. ಅದೆಷ್ಟು ಸಮೃದ್ಧವಾದ ದೇಶ ಇರ್ಬೋದು, ಅಥವಾ ಇಂದಿನ ಭಾಷೆಯಲ್ಲಿ ಹೇಳೋದಾದರೆ ಬಹಳ ಅಭಿವೃದ್ಧಿಯನ್ನು ಹೊಂದಿದ ರಾಷ್ಟ್ರ ಆಗಿರ್ಬೋದು. ಆದರೆ ಅಭಿವೃದ್ಧಿಯನ್ನು ಹೊಂದಿದ ರಾಷ್ಟ್ರವನ್ನು ಏನೂ ಇಲ್ಲದ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಎಷ್ಟು ಹೊತ್ತೂ ಬೇಡ, ಆಳುವವನ ಒಂದು ಮೂರ್ಖತನ ಸಾಕು. ಕಣ್ಣೆದುರಿಗೆ ಸಾಕ್ಷಿಗಳನ್ನು ನೋಡ್ತಾ ಹೋಗ್ತೀವಿ ನಾವು. ಹಾಗಾಗಿ ಇಂತಹ ರಾಜರು ಬೇಡ ಅನ್ನುವ ಮಾತನ್ನು ಅವತ್ತು Chanakya ಹೇಳ್ದ. ಇದು ಅವನು ಹೇಳೋದು ಸ್ವಾಮಿ ಎನ್ನುವ ಮಾತು, ಆಳುವವ ಅಂತ. ಅವನು ಆಡುವ ಮಾತು ರಾಜನಿಗೂ ಹೌದು, ಅದು ಉಳಿದವರಿಗೂ ಹೌದು. ಎಲ್ಲ ನಾಯಕತ್ವಕ್ಕೂ ಇದು ಸಂಬಂಧಪಡುತ್ತೆ. ಸಮೂಹವನ್ನು ಮುನ್ನಡೆಸುವ ಎಲ್ಲ ತರಹದ ನಾಯಕತ್ವದಲ್ಲೂ ಕೂಡ ನಾಯಕತ್ವ ಸರಿ ಇಲ್ಲ ಅಂತ ಅಂದರೆ ಆ ವ್ಯವಸ್ಥೆ ಕೆಟ್ಟಿತು ಅಂತಲೇ ಅರ್ಥ ಅಂತ. ಹಾಗಾಗಿ ಬೇಕಾಗಿದ್ದು ಯಾವುದು ಅಂದರೆ ಒಳ್ಳೆಯ ನಾಯಕತ್ವ. ಒಳ್ಳೆಯ ನಾಯಕತ್ವ ಇಲ್ಲ ಅಂತಂದರೆ ಆ ಸ್ಥಾನವನ್ನು ಖಾಲಿಯೇ ಇಟ್ಟು ಬಿಡೋಣ ಅನ್ನುವ ಮಾತನ್ನು Chanakya ಹೇಳ್ತಾನೆ. ಅದರಿಂದ ಬದುಕಿನ ಸಣ್ಣ ಘಟಕಗಳಿಂದ ಆರಂಭಿಸಿ ಬಹುದೊಡ್ಡ ವ್ಯವಸ್ಥೆಯವರೆಗಿನ ನಾಯಕರುಗಳು ಯೋಗ್ಯರಾಗಿರಬೇಕು. ಸಮೂಹದ ಜವಾಬ್ದಾರಿ ಏನು ಅಂತ ಅಂದರೆ ಈ ಸಣ್ಣ ನಾಯಕತ್ವದಿಂದ ದೊಡ್ಡ ನಾಯಕತ್ವದವರೆಗೆ ಇರುವ ನಾಯಕರುಗಳನ್ನು ಅದು ಸೃಷ್ಟಿ ಮಾಡಿಕೊಳ್ಬೇಕು. ನಾಯಕರುಗಳಂದರೆ ಒಳ್ಳೆಯ ನಾಯಕರುಗಳನ್ನು ಅದು ಸೃಷ್ಟಿ ಮಾಡಿಕೊಳ್ಬೇಕಾಗತ್ತೆ. ಅದಿಲ್ಲ ಅಂದರೆ ಆ ಸ್ಥಾನ ಖಾಲಿ ಇಟ್ಟೇ ಒಳ್ಳೆಯ ನಾಯಕರು ಬರುವವರೆಗೆ ಕಾಯಬೇಕಾಗುತ್ತೇನೋ ಅಂತ ಅನ್ಸತ್ತೆ ಅನ್ನುವ ಮಾತನ್ನು Chanakya ಆಡ್ತಾನೆ. ನಮಸ್ಕಾರ.